ಇಲ್ಲ, ಆಂಟಿ ಇನ್ಕಂಬನ್ಸಿ.
ಆರಾಧ್ಯ ಅವರು ಎಷ್ಟು ವಿಶ್ವಾಸದೊಂದಿಗೆ ಕೆಲವು ಶಬ್ದಗಳನ್ನು ಹೇಳಿದ್ರಲ್ಲ, ಎಷ್ಟು ಎಷ್ಟು ಹುರುಪಿನೊಂದಿಗೆ ಕೆಲವು ಶಬ್ದಗಳನ್ನು ಬಳಸಿದ್ರಲ್ಲ, ಈ ಹುರುಪು ಆಮ್ ಆದ್ಮಿ ಪಕ್ಷದ ಬಗ್ಗೆ ಅದು ಆರಂಭಗೊಂಡಾಗ ನಮಗೂ ಇತ್ತು, ಎಲ್ಲ ಸಮಾಜ, ಇಡೀ ಸಮಾಜಕ್ಕಿತ್ತು, ದೇಶಕ್ಕಿತ್ತದು. ಓ ಬಂತಪ್ಪ ಏನೋ ಒಂದು ಬದಲಾವಣೆಯ ಬಿರುಗಾಳಿ ಬಂತು ಈ ದೇಶದಲ್ಲಿ, ಎಲ್ಲ ಸರಿ ಹೋಗ್ಬಿಡುತ್ತೆ, ಸುಧಾರಣೆ ಆಗ್ಬಿಡುತ್ತೆ, ಭ್ರಷ್ಟಾಚಾರ ನಿಂತು ಹೋಗ್ಬಿಡುತ್ತೆ ಅಂತ.
ಈಗಲೂ ಅದೇ ಬದ್ಧತೆಯೊಂದಿಗಿದ್ದೇವೆ, ಅದೇ ಬದ್ಧತೆಯೊಂದಿಗೆ ಈಗಲೂ ಸಹ ಇದ್ದೀವಿ. ಅಷ್ಟೇ ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ನಾವು ಹಣ ಹಂಚೋದಿಲ್ಲ, ಇನ್ನೊಂದು ಮತ್ತೊಂದು ಮಾಡೋದಿಲ್ಲ, ಅಕ್ರಮಗಳನ್ನು, ಚುನಾವಣಾ ಅಕ್ರಮಗಳಿಗೆ ಕೈ ಹಾಕೋದಿಲ್ಲ. ನಮ್ಮದು ಏಕೈಕ ವಾದ ಏನಂದರೆ, ಈ ದೇಶದಲ್ಲಿ ಚುನಾವಣಾ ವ್ಯವಸ್ಥೆ ಬದಲಾಗಬೇಕು, ರಾಜಕೀಯ ವ್ಯವಸ್ಥೆ ಬದಲಾಗಬೇಕು, ರಾಜಕೀಯ ಆಂದೋಲನ ಆಗಬೇಕು, ಈ ಭ್ರಷ್ಟಾಚಾರ ಅನ್ನೋದು ದೇಶದಲ್ಲಿ ಕಿತ್ತು ಒಗೆಯಬೇಕು ಅನ್ನೋ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಇದೆಲ್ಲ ಅಡೆತಡೆಗಳು ಇದ್ದೇ ಇರುತ್ತೆ. ಈ ಅಡೆತಡೆಗಳನ್ನು ಮೀರಿ ನಾವು ಮುನ್ನಡಿತೇವೆ.
ಅಲ್ಲ, ಈ ಮಾತುಗಳನ್ನು ಲಿಕ್ಕರ್ ಗೇಟ್ ಹಗರಣದಲ್ಲಿ ಜೈಲು ಸೇರಿ ಜಾಮೀನಿನ ಮೇಲೆ ಹೊರಗೆ ಬಂದು arvind kejriwal ಮಾತಾಡಿದಾಗ ಜನ ಏನು ಕನ್ಫ್ಯೂಸ್ ಆಗ್ಬಿಡ್ತಾರೆ, ಹಂಗಾದ್ರ ಅಂತ ನಾನು ಕೇಳೋದು.
ಈಗ ನೋಡಿ, ಫಾಲ್ಸ್ ನೀವು ಅದರಲ್ಲಿ ನೀವೇ ನೋಡಿದ್ದೀರಿ, ಒಂದೇ ಒಂದು ಎವಿಡೆನ್ಸ್ ಇಲ್ದಾಗೆ 6 ತಿಂಗಳ ಕಾಲ PMLA ಅಂತ ಹೊಸ ಆ್ಯಕ್ಟನ್ನು ತೊಗೊಂಬಂದು 2017ರಲ್ಲಿ ತೊಗೊಂಬಂದು ಇಂಪ್ಲಿಮೆಂಟ್ ಮಾಡಿ, ನಾನು ಒಬ್ಬ ಅಪರಾಧಿ ಅಂತ, ಆರೋಪಿ ಅಂತ ಆದರೆ ನಾನೇ ಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ ಅದರಲ್ಲಿ ಆ್ಯಕ್ಟಲ್ಲಿ.
ಮನೀಶ್ ಸಿಸೋಡಿಯಾ
ನಾನು ಆರೋಪಿ ಅಲ್ಲ, ಪೊಲೀಸ್ನವ್ರು ಏನು ಮಾಡೋದಿಲ್ಲ, ಅದರಲ್ಲಿ PML ಆ್ಯಕ್ಟಲ್ಲಿ ಬಂಧಿಸಿರತಕ್ಕಂಥ ಯಾವುದೇ ED ಆಗಲಿ CBI ಏನು ಮಾಡೋದಿಲ್ಲ, ನಿನ್ನನ್ನು ನೀನೇ ಪ್ರೂವ್ ಮಾಡಬೇಕು ಅಂತ ತೋರಿಸುತ್ತದು. ಅದು ಆ್ಯಕ್ಟ್ ಇರೋದು ಬಳಕೆ ಆಗಿರ್ಬೇಕಂತಂದು
ಬಿಡಿ. ಶಶಿಧರ್ ಆರಾಧ್ಯ ಅವರೇ, ರಿಸಲ್ಟ್ ಬಗ್ಗೆ ಚರ್ಚೆ ಮಾಡೋಣ. arvind kejriwal ಪ್ರಶಾಂತ್ ತುಂಬ ಸಲ ನೆನಪಿಸ್ತಾ ಇರ್ತಾರೆ, ಅದನ್ನ ಏಕಾಏಕಿ ದೆಹಲಿಯ ಕಾನ್ಸ್ಟಿಟ್ಯೂಷನಲ್ ಕ್ಲಬ್ಬಿಗೆ ಬಂದು ಪ್ರೆಸ್ ಮೀಟ್ನಲ್ಲಿ ಕೂತ್ಕೊಂಡು ಸೋನಿಯಾ ಗಾಂಧಿ ಭ್ರಷ್ಟರು, ಶರದ್ ಪವಾರ್ ಭ್ರಷ್ಟರು, ಶೀಲಾ ದೀಕ್ಷಿತ್ ಭ್ರಷ್ಟರು, ಅವ್ರು ಇವ್ರು ಅವ್ರು ಎಲ್ಲರ ಹೆಸರು ಹೇಳಿದ್ರಲ್ಲ, ಏನು ಕೇಸಿತ್ತು, ಏನು ಅಲಿಗೇಷನ್ ಇದ್ವು ಅವ್ರ ಮೇಲೆ?
ಶೀಲಾ ದೀಕ್ಷಿತ್.
ಅಂದರೆ ಕಂಡು ಕಂಡವ್ರಿಗೆಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಅಲ್ಲಲ್ಲ ಒಂದು ನಿಮಿಷ ಒಂದು ಸ್ಟಿಕ್ಕರ್ ಇಟ್ಕೊಂಡು ಹಾಂ ಇವನು ಭ್ರಷ್ಟ, ಇವಳು ಭ್ರಷ್ಟಳು, ಹಾಂ ಇವನು ಭ್ರಷ್ಟ ಅಂತ ಅಂಟಿಸ್ಕೊಂಡು ಓಡಾಡ್ತಾ ಇದ್ದಂಥವ್ರು ಕೇಜ್ರಿವಾಲ್ ರೀ.
ಈಗಲೂ ಸಹ ಬೇಲ್ ಮೇಲೆ ಇರೋದಂತೂ ನಿಶ್ಚಯನಾ?
ಏನು ಸೋನಿಯಾ ಗಾಂಧಿ ಮೇಲೆ ಏನು ಕೇಸ್ ಇತ್ತು ರೀ ಅವಾಗ? ಹೆಂಗೆ ಭ್ರಷ್ಟರು ಅಂದರು?
ನೋಡಿ
ನಿತೀಶ್ ಗಡ್ಕರಿ ಮೇಲೆ ಏನು ಕೇಸಿತ್ತು
ವಿಕಿಲೀಕ್ಸ್ ಒಂದು ಕಂಪನಿ ಅಂತ ಒಂದಿದೆ.
ಅಂದ್ರೆ ವಿಕಿಲೀಕ್ಸ್
ವಿಕಿಲೀಕ್ಸ್ ಅಂತ ಅದು 1,96,000 ಕೋಟಿ ಸ್ವಿಸ್ ಬ್ಯಾಂಕಲ್ಲಿತ್ತು ಆಗಿನ ಕಾಲದಲ್ಲಿ. ಈಗಾಗಲೇ 20-25 ವರ್ಷದಿಂದ ವಿಕಿಲೀಕ್ಸ್ ಕೊಟ್ಟಿರ್ತಕ್ಕಂಥದ್ದು.
ಅವೆಲ್ಲ ಫೇಕ್ ರೀ, ಅವೆಲ್ಲ ಫೇಕ್ ಅವೆಲ್ಲ.
ಅದನ್ನ ಅವ್ರು ಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ. ಆ ರೀತಿ ಒಂದು ಕೋಲ್ ಹಗರಣ ಆಯ್ತು, ಮತ್ತೆ Commonwealth ಹಗರಣ ಆಯ್ತು, 2G ಹಗರಣ ಆಯ್ತು, ಸತತವಾದಂಥ ಹಗರಣಗಳನ್ನೇ ನೋಡ್ಕೊಂಡು ಬಂದಿದೆ ನಮ್ಮ ಇಂಡಿಯಾ.
ಅದೇ ಅಲ್ಲಲ್ಲ, that's what. ಈ ದ್ವಂದ್ವಗಳಿಂದಾಗಿ ಆಮ್ ಆದ್ಮಿ ಪಕ್ಷದ ಬಗ್ಗೆ ಜನ ಭ್ರಮ ನಿರಸನ ಆಗೋ ಹಂಗೆ ಆಯ್ತಾ ಅನ್ನೋ ಪ್ರಶ್ನೆ ಬಗ್ಗೆ ಚರ್ಚೆ ಮಾಡೋಣ. ಇನ್ನೊಂದು ತಾಸು ಹೋಗಲಿ ಅದನ್ನ, ಆ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇನ್ನೊಂದು ತಾಸು ಹೋಗಲಿ. ವಿಕಿಲೀಕ್ಸ್ನಲ್ಲಿ ಬಂದಿತ್ತು, ಆದ್ದರಿಂದ ಸೋನಿಯಾ ಗಾಂಧಿ ಅವರ ಹೆಸರು ಹೇಳಿದ್ವಿ. ಆದರೆ ಇಡೀ ತನಿಖೆಯ ಮೇಲೆ ನಮಗೆ ನಂಬಿಕೆ ಇಲ್ಲ, CBI ತನಿಖೆಯ ಮೇಲೆ ನಂಬಿಕೆ ಇಲ್ಲ. This is what your argument is. Nataraj ಗೌಡ್ರೆ, ಏನು ಹೇಳೋಣ? ಒಂದು ಬಂದರೆ ಕಂಗ್ರ್ಯಾಚುಲೇಷನ್ಸ್, ಲಾಸ್ಟ್ ಟೈಮ್ 0 ಇದ್ರಿ ಅನ್ಬೋದು.
ಇಲ್ಲ ಇಲ್ಲ, ನಮ್ಮದು ಒಂದು ಆಮ್ ಆದ್ಮಿ ಪಾರ್ಟಿಗೆ ಒಂದು ಪರ್ಯಾಯವನ್ನು ಜನ ಬಯಸಿದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ 13 ವರ್ಷಗಳ ಕಾಲ ಈಗ 3 ಚುನಾವಣೆ ಆದಮೇಲೂ ಕೂಡ ಅವ್ರೇನು ಭರವಸೆ ಕೊಟ್ಟರು, ಅವ್ರೇನು ಕೆಲಸ ಮಾಡಿದರು, ಅದನ್ನು ನೆರವೇರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ, ಭರವಸೆನ ಈಡೇರಿಸೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಜನಗಳಿಗೆ ಅನಿಸಿದೆ. ಆದರೆ ಆಲ್ಟರ್ನೇಟಿವ್ ಈಗ ಈ ಸೆಕ್ಯುಲರ್ ವೋಟ್ಸ್ ಎಲ್ಲ ಆಮ್ ಆದ್ಮಿ ಪಾರ್ಟಿ ಕಡೆಗೆ ಹೋದಾಗ ಕಾಂಗ್ರೆಸ್ಗೆ ನಾಯಕತ್ವನೂ ಕೊರತೆ ಆಯ್ತಲ್ಲಿ, ನಾಯಕರು ಕೊರತೆ ಆದರು, ಕಾರ್ಯಕರ್ತರು ಕೊರತೆ ಆದರು, ಇದಿದ್ದೇ ಇತ್ತು. ಆದರೆ ಲೋಕಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಬೇಕು ಅಂತ ಜನ ಬಯಸಿದ್ರು ಕೂಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.